ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಲೈಕ್ ಮಾಡಿದಾಗ ನಾನು ನೆಕ್ಸ್ಟ್ ಪೇಮೆಂಟ್ ಬಂದಾಗಲೂ ಕೂಡ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಇಲ್ಲಾಂದರೆ ನಿಮ್ಗೆ ಇಷ್ಟ ಆಗಿಲ್ಲ ಈ ವಿಡಿಯೋ ಬಿಡು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಪೇಮೆಂಟ್ ಬಂದಾಗ ನಾನು ಹಂಚ್ಕೊಳೋದಕ್ಕಾಗಲ್ಲ. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಆಲ್ರೆಡಿ ಗೊತ್ತಾಗಿರ್ಬೋದು, ತುಂಬ ದಿನದಿಂದ ಕೇಳ್ತಾ ಇದ್ರಿ YouTube Payment ಏನಾಯಿತು, YouTube Payment ಎಷ್ಟು ಬರ್ತಾ ಇದೆ, ಫಸ್ಟ್ ಎಷ್ಟು ಬಂತು, ಇವಾಗ ಎಷ್ಟು ಬರ್ತಾ ಇದೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ನನಗೆ YouTube Payment ಎಷ್ಟು ಬಂದಿದೆ, ಸೊ ನನಗೆ ಪೇಮೆಂಟ್ ಬಂತು, ಈ ಮಂತಿನ ಪೇಮೆಂಟ್ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳ್ತೀನಿ, ಓಕೆನಾ? ಹಾಗೆ ತುಂಬ ಕ್ಲಿಯರಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಕೆಲವೊಂದಷ್ಟು ನಾನೇನು ಫಾಲೋ ಮಾಡಿದೆ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ಇನ್ನೊಂದು ಬಂದುಬಿಟ್ಟು ಕೆಲವೊಂದಷ್ಟು ನನಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಬಗ್ಗೆನೂ ಕೂಡ ನಾನು ಈಗ ನೆನ್ಪು ಮಾಡ್ಕೊಳ್ಳೇಬೇಕು, ಯಾಕಂದರೆ ನನಗೆ ಪೇಮೆಂಟ್ ಬರೋಕ್ಕೆ ಕಾರಣ ಮುಖ್ಯ ಕಾರಣ ಅವರೇ. ಸೊ ಹಾಗಾಗಿ ನಾನು ಅವ್ರನ್ನ ನೆನ್ಪು ಮಾಡ್ಕೊಳ್ಳೇಬೇಕು. ಸ್ವಲ್ಪ ಹೆಸ್ರುಗಳು ಮರ್ತೋಗಿದೆ, ಬೇಜಾರಾಗಬೇಡಿ ಯಾರು, ಯಾಕಂದರೆ ತುಂಬ ದಿನ ಆಯ್ತಲ್ವಾ. ಹಾಗಾಗಿ ತುಂಬ ಕ್ಲಿಯರಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ನನಗೆ ಎಷ್ಟು ಪೇಮೆಂಟ್ ಬಂತು, ಮೊದಲಿಗೆ ಎಷ್ಟು ಪೇಮೆಂಟ್ ಬಂದಿತ್ತು, ಇವಾಗ ಯಾವ ರೀತಿ ಪೇಮೆಂಟ್ ಬರ್ತಾ ಇದೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಒಂದು ವಿಡಿಯೋ ಹೊಸ ಯೂಟ್ಯೂಬರ್ಸ್ಗೆ ಒಂದು ರೀತಿ ಮೋಟಿವೇಶನ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಯೂಟ್ಯೂಬರ್ಸ್ ಆಗೋ ಮೇನ್ ರೀಸನ್ ಬಂದುಬಿಟ್ಟು ಇದರಲ್ಲಿ ತುಂಬ ಅರ್ನಿಂಗ್ಸ್ ಮಾಡ್ಬೋದು ನಾವು ಕೂಡ ಚೆನ್ನಾಗಿ ಅಂತ ಹೇಳ್ಬಿಟ್ಟು ತುಂಬ ಜನ ಅನ್ಕೋತಾ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳ್ತೀನಿ ಯಾವ ರೀತಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು ಅಂತಲೂ ಕೂಡ. ಹಾಗೆ ನನಗೆ ಹೆಲ್ಪ್ ಮಾಡಿದಂಥವ್ರ ಬಗ್ಗೆನೂ ಕೂಡ ನಾನು ನೆನೆಸ್ಕೊಳ್ಳೇಬೇಕು ಈ ಒಂದು ಟೈಮಲ್ಲಿ. ಯಾಕಂದರೆ ಈ ಪೇಮೆಂಟ್ ಬರೋದಕ್ಕೆ ಮುಖ್ಯ ಕಾರಣ ಅವರು, ಹಾಗೆ ನೀವೆಲ್ಲರೂ. ಸೊ ಮೇನ್ ಬಂದುಬಿಟ್ಟು ನೀವೆಲ್ಲರೂ ಇಲ್ಲ ಅಂತ ಹೇಳಿದರೆ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರ್ತಾ ಇರಲಿಲ್ಲ. ನಿಮ್ಮ ಒಂದು ಪ್ರೀತಿಯಿಂದ, ನಿಮ್ಮ ಒಂದು ವಿಶ್ವಾಸದಿಂದ ನನ್ನ ಒಂದು ಚಾನಲ್ ಮಾನಿಟೈಸ್ ಆಯಿತು. ಮಾನಿಟೈಸ್ ಆದಮೇಲೆ ನನಗೆ ಒಂದು ಪೇಮೆಂಟ್ ಅನ್ನೋದು ಬರ್ತಾ ಹೋಯಿತು. ಸೊ ಪೇಮೆಂಟ್ ಬರೋಕ್ಕೂ ಮುಂಚೆ ತುಂಬಾ ರಿಸ್ಕ್ ಆಗಿತ್ತು ನಂದು. ಹೇಳಬೇಕಂದ್ರೆ $100 ಏನು ಕಂಪ್ಲೀಟ್ ಮಾಡಬೇಕಿತ್ತು, $100 ಕೂಡ ಕಂಪ್ಲೀಟ್ ಆಗಿತ್ತು. ಆದರೂ ಕೂಡ ನಂಗೆ ಪೇಮೆಂಟ್ ಬರ್ತಾ ಇರಲಿಲ್ಲ. ಯಾಕೆ ಹೀಗೆ ಆಗ್ತಾಯಿದೆ ಅಂತ ತುಂಬ ಜನನು ಕಾಂಟ್ಯಾಕ್ಟ್ ಮಾಡಿದೆ, ಆದರೆ ಯಾರಿಂದನೂ ಕೂಡ ನನಗೆ ಸೊಲ್ಯೂಷನ್ ಅನ್ನೋದು ಸಿಗಲಿಲ್ಲ. ಟೆಕ್ ಚಾನಲವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ಟೆಕ್ ಚಾನಲವರು ಒಂದು ಮೆಸೇಜ್ಗೆ ರಿಪ್ಲೈ, ಒಂದು ಕಾಮೆಂಟ್ಸಿಗೆ ರಿಪ್ಲೈ ಮಾಡಿದರು, ಬಟ್ ಇನ್ನೊಂದು ಕಾಮೆಂಟ್ಸಿಗೆ ರಿಪ್ಲೈ ಮಾಡಲಿಲ್ಲ. ಸೊ ಅವರು ಕೂಡ ಬ್ಯುಸಿ ಇರ್ಬೋದು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ನನಗೆ ಮೇನ್ ಪೇಮೆಂಟ್ ಬರೋದಕ್ಕೂ ಕೂಡ ನನ್ನ ಯೂಟ್ಯೂಬರ್ಸ್, ನನ್ನ ಸಬ್ಸ್ಕ್ರೈಬ್ ಮಾಡಿದಂಥ ಯೂಟ್ಯೂಬರ್ಸೇ, ಅಂದರೆ ಫಾಲೋವರ್ಸೇ ಕಾರಣ. ಹಾಗೆ ನನ್ನ ಒಂದು ಪೇಮೆಂಟ್ ಬರೋದಕ್ಕೂ ಕೂಡ ಅವರೇ ಕಾರಣ. ಹಾಗೆ ನನಗೆ ಏನು ಪ್ರಾಬ್ಲಮ್ ಇತ್ತು ಅದು ಕ್ಲಿಯರ್ ಆಗೋದಕ್ಕೂ ಕೂಡ ಅವರೇ ಕಾರಣ. ಯಾಕಂತ ಅಂದರೆ ಒಂದ್ಸಲ ಲೈವಲ್ಲಿ ಬಂದಾಗ ಪೇಮೆಂಟ್ ಬಗ್ಗೆ ಕೇಳ್ತಾಯಿದ್ರಿ ನೀವೆಲ್ಲ. ಅವಾಗ ನಾನು ಹೇಳಿದೆ ಪೇಮೆಂಟ್ ಈ ರೀತಿ ಆಗಿದೆ ಅಂತ ಹೇಳಿದಾಗ ಕರೆಂಟ್ ಕೂಡ ಹೋಗಿದೆ, ಹಾಗಾಗಿ ನಾನು ಬೆಳಕು ಯಾವ ಕಡೆ ಇದೆಯೋ ಅಲ್ಲಿ ಕುತ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಭ್ರಮರಂಗ್ ಕೂಡ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಅವಳು ಪದೇ ಪದೇ ನನಗೆ ವಿಡಿಯೋ <laughs> ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅವಳ ಹತ್ರ ಹೋಗೋದು, ಮಾತಾಡೋದು, ಬರೋದು ಹಂಗಾಗ್ತಾಯಿದೆ.
ಅವಳಿಗೆ ಏನಾಗಿದೆ ಅಂತಲೂ ಕೂಡ ವೀಡಿಯೋ ಮಾಡಿದ್ದೀನಿ. ಆದರೆ ಇವತ್ತು ನಾನು ಅಂದರೆ ಇವತ್ತು ಶನಿವಾರ ಅಲ್ವಾ, ಶನಿವಾರದ ವೀಡಿಯೋನ ಶನಿವಾರನೇ ಪೋಸ್ಟ್ ಮಾಡ್ತಾಯಿದ್ದೆ ಈ ವಿಡಿಯೋನ. ಯಾಕಂದರೆ ನನಗೆ ಪೇಮೆಂಟ್ ಬಂತು, ಪೇಮೆಂಟ್ ಬಂದಾದಮೇಲೆ ನನಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಈ ಒಂದು ವೀಡಿಯೋ ನಾನು ಬೇಗ ಪೋಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ನಾನು ಹೇಳಿದ್ನಲ್ವ, ನನಗೆ ಲೈವಲ್ಲಿ ಬಂದಾಗ ಸಬ್ಸ್ಕ್ರೈಬರ್ ಒಬ್ಬರು ನೋಡಿಬಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಹೀಗೆ ನಮ್ಮ ಅಣ್ಣನೂ ಕೂಡ ಮಾಡ್ತಾಯಿದ್ದಾರೆ, ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೂ ಪೇಮೆಂಟ್ ಎಲ್ಲ ಬರ್ತಾಯಿದೆ, ಅವರು ಹೇಳ್ತಾರೆ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿಸಿದ್ರು. ಅವರು ನಮ್ಮ ದಾವಣಗೆರೆ ಹತ್ರನೇ ಹರಪನಹಳ್ಳಿಲಿ ಏನೋ ಇರಬೇಕು. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿ ಇವಾಗಲೂ ಕೂಡ ನಾನು ಅವ್ರು ನೆನೆಸ್ಕೋತೀನಿ. ಯಾಕಂದರೆ ಮೇನ್ ರೀಸನ್ ಅವರು ನನಗೆ ಸಪೋರ್ಟ್ ಮಾಡಿದರು. ಪಾಪ ಅವರು ಹೇಳಿದ್ರು, ಇಲ್ಲ ಬರುತ್ತೆ ಪೇಮೆಂಟು, ವೇಟ್ ಮಾಡಿ, ಯಾಕಂದರೆ ಇಷ್ಟು ದಿನ ಆದಮೇಲೆ ಈ ರೀತಿ ಪ್ರೊಸೀಜರ್ ಇರುತ್ತೆ, ಅದಾದಮೇಲೆ ನಿಮಗೆ ನೆಕ್ಸ್ಟ್ ಮಂತ್ ಬಂದೇ ಬರುತ್ತೆ ಪೇಮೆಂಟ್ ಅಂತ ಹೇಳಿದರು. ಓಕೆ, ಬರುತ್ತೋ ಇಲ್ಲೋ ಅಂತ ನಂಗೆ ಡೌಟಲ್ಲೇ ಇತ್ತು. ಯಾಕಂದರೆ ಒಂದು ವರ್ಷದವರೆಗೂ ಕೂಡ ಕಷ್ಟಪಟ್ಟು ನಾವೆಲ್ಲ ವರ್ಕ್ ಮಾಡಿರ್ತೀವಿ, ಒಬ್ಬೊಬ್ರಿಗೆ ಬೇಗ ಮಾನಿಟೈಸ್ ಆಗುತ್ತೆ, ಒಬ್ಬೊಬ್ರಿಗೆ ಲೇಟಾಗಿ ಮಾನಿಟೈಸ್ ಆಗುತ್ತೆ. ಸೊ ಅಷ್ಟು ದಿನ ವೇಟ್ ಮಾಡಿರ್ತೀವಿ, ಇದರಿಂದ ಏನಾದರೂ ಒಂದು ಅರ್ನಿಂಗ್ಸ್ ಆಗುತ್ತಲ್ಲ ಅಂತ. ಫಸ್ಟ್ ಪೇಮೆಂಟ್ ಬರೋವರೆಗೂ ಕೂಡ ಯಾರಿಗೂ ಕೂಡ ಕ್ಲಿಯರಾಗಿ ಅಂದರೆ ಇದರಿಂದ ಪೇಮೆಂಟ್ ಬರುತ್ತೆ ಅನ್ನೋ ನಂಬಿಕೆ ಕೂಡ ಇರೋಲ್ಲ, ಯಾವುದೇ ಒಂದು ವಿಷಯದಲ್ಲಾಗಿರ್ಬೋದು. ಸೊ ಪೇಮೆಂಟ್ ಬಂದ ಮೇಲೇ ನನಗೆ ಕ್ಲಿಯರ್ ಆಯಿತು, ಓಕೆ ಯೂಟ್ಯೂಬಿಂದನೂ ಕೂಡ ನಾವು ಅರ್ನಿಂಗ್ಸ್ ಮಾಡ್ಬೋದು ಅಂತ ನನಗೂ ಕೂಡ ಅನಿಸ್ತು. ಅದನ್ನೇ ನಾನು ಇವಾಗ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ಹೊಸ ಯೂಟ್ಯೂಬರ್ ಮಾಡಬೇಕು ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಇರ್ತಾರೆ, ಹಾಗೆ ಒಂದು ಸ್ವಲ್ಪ ಡೌಟ್ ಇರುತ್ತೆ, ಇವ್ರು ಹೇಳೋದು ಸುಳ್ಳು ಇರ್ಬೋದಾ, ಇವ್ರಿಗೆ ಪೇಮೆಂಟ್ ಬರುತ್ತಾ ಅನ್ನೋದು. ನಿಜವಾಗ್ಲೂ ಪೇಮೆಂಟ್ ಬರುತ್ತೆ. ಅದು ಮೇನ್ ನಮಗೆ ಲಕ್ಕಿಗಿಂತ ನಮ್ಮ ಶ್ರಮ ಅಂತ ಹೇಳ್ಬೋದು. ನಾನು ತೊಗೊಂಡಿರೋಂಥ ಪೇಮೆಂಟ್ ಅಷ್ಟೇ, ನನ್ನ ಲಕ್ಕಿಗಿಂತ ನನ್ನ ಶ್ರಮ ಅಂತ ಹೇಳ್ತೀನಿ. ಯಾಕಂದರೆ ಒಂದೊಂದು ವೀಡಿಯೋಸು ಮಾಡಿದಾಗ ತುಂಬ ನಾನು ಒಂಥರ ಹತ್ಕೋತ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಲ್ಲೆಲ್ಲ. ಯಾಕಂದರೆ ಎಷ್ಟು ಹಾಕಿದರೂ ಕೂಡ ವ್ಯೂಸ್ ಬರ್ತಾಯಿರಲಿಲ್ಲ ಸ್ಟಾರ್ಟಿಂಗಲ್ಲಿ, ನನಗೆ ವ್ಯೂಸ್ ಅಷ್ಟು ಇರಲಿಲ್ಲ. ಇವಾಗ ಮಧ್ಯದಲ್ಲಿ ಇವಾಗೂ ಕೂಡ ಸ್ವಲ್ಪ ವ್ಯೂಸ್ ಡೌನ್ ಆಗಿದೆ, ಬಟ್ ಇನ್ಕ್ರೀಸ್ ಮಾಡ್ಕೋತೀನಿ. ಅದು ಯಾವ ರೀತಿ ಅಂತಲೂ ಕೂಡ ನನಗೆ ಗೊತ್ತು, ಸೊ ಇನ್ಕ್ರೀಸ್ ಮಾಡ್ಕೋತೀನಿ. ಅದಾದಮೇಲೆ ವ್ಯೂಸ್ ಮೇನ್ ನಮಗೆ ಬರೋವಂಥದ್ದು ಅಮೌಂಟ್ ಯಾವಾಗಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ವಾಚಿಂಗ್ ಅವರ್ಸ್ ಆಗಬೇಕು. ಅದಾದಮೇಲೆ ನಮಗೆ ಗೂಗಲ್ ಆ್ಯಡ್ಸೆನ್ಸಿಂದ ನಮಗೆ ಒಂದು ಪಿನ್ ಕಳಿಸ್ತಾರೆ. ಸೊ ಆ ಪಿನ್ನನ್ನು ನಾವು ಎಂಟರ್ ಮಾಡಬೇಕು. ಸೊ ಎಂಟರ್ ಮಾಡಿ ನಿಮ್ಗೆ ಗೂಗಲ್ ಆ್ಯಡ್ಸೆನ್ಸಲ್ಲಿ ಇನ್ನೊಂದು ನಾನು ಕ್ಲಿಯರಾಗಿ ಹೇಳ್ತಿದ್ದೀನಿ, ಗೂಗಲ್ ಆ್ಯಡ್ಸೆನ್ಸಲ್ಲಿ ನೀವು ಯಾವುದೇ ಒಂದು ಆಪ್ಷನ್ಸ್ನ ಕ್ಲಿಕ್ ಮಾಡೋಕ್ಕೂ ಮುಂಚೆ ಕ್ಲಿಯರಾಗಿ ಪ್ರತಿಯೊಂದು ವರ್ಡ್ಸ್ನು ಕೂಡ ಓದ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಇಂಗ್ಲೀಷ್ ಬರ್ತಾ ಇಲ್ಲ ಅಂದರೆ ಯಾರಾದರೂ ಇಂಗ್ಲೀಷ್ ಬರೋರು ಇದ್ದರೆ ಅವ್ರ ಹತ್ರ ನೀವು ಅದನ್ನು ಕ್ಲಿಯರಾಗಿ ಓದಿಸಿ, ಅಲ್ಲಿ ಏನು ಕೊಟ್ಟಿದ್ದಾರೆ, ಪ್ರೊಸೀಜರ್ ಹೇಗಿದೆ ಅಂತ. ಯಾಕಂದರೆ ನನಗೆ ಕೆಲವೊಂದು ತೆಲುಗು ಚಾನಲಲ್ಲಿ ಯೂಟ್ಯೂಬರ್ಸು ಹೇಳಿದ ಪ್ರಕಾರ ಅವರ ಒಂದು ಅಮೌಂಟು ಏನಾಗಿತ್ತಂದರೆ ಅರ್ಧ ಅಮೌಂಟು ಯೂಟ್ಯೂಬ್ಗೆ ವಾಪಸ್ ಹೋಗ್ತಾಯಿತ್ತು, ಅರ್ಧ ಅಮೌಂಟು ಅವ್ರಿಗೆ ಬರ್ತಾಯಿತ್ತು. ಅವರೊಂದು ತಿಂಗಳವರೆಗೂ ಕೂಡ ಕಷ್ಟಪಟ್ಟು ಮಾಡ್ತಾಯಿದ್ರು. ಆದರೆ ಅವ್ರು ಬಂದಿರೋಂಥ ಇವಾಗ $100 ಮೇಲೆ ಆದರೂ ಕೂಡ $100 ಅಮೌಂಟ್ ಕ್ಯಾಲ್ಕುಲೇಟ್ ಮಾಡ್ತಾರೆ, ಟೋಟಲ್ ಕ್ಯಾಲ್ಕುಲೇಟ್ ಮಾಡಿ ಅರ್ಧ ಅಮೌಂಟ್ ಯೂಟ್ಯೂಬ್ಗೆ ವಾಪಸ್ಸು, ಯೂಟ್ಯೂಬಿಂದ ಇವರಿಗೆ ಅರ್ಧ, ಈ ರೀತಿ ಆಗ್ತಾಯಿತ್ತು. ಏನಕ್ಕಂತ ಅವರು ಕೂಡ ಟೆಕ್ ಚಾನಲ್ ಅವ್ರನ್ನ ಕೇಳಿದಾಗ ಅವ್ರಿಗೆ ಇವರೊಂದು ಅಕೌಂಟ್ ಡೀಟೇಲ್ಸ್ ಪ್ರತಿಯೊಂದು ಕೂಡ ಕೊಟ್ಟಾದಮೇಲೆ ಗೂಗಲ್ ಆ್ಯಡ್ಸೆನ್ಸಲ್ಲಿ ಚೆಕ್ ಮಾಡಿದಾಗ ಅವ್ರಿಗೆ ಗೊತ್ತಾಯಿತು. ಒಂದು ಆಪ್ಷನ್ ಅವ್ರು ಕ್ಲಿಕ್ ಮಾಡಿದ್ರು ಏನಂದರೆ, ಅರ್ಧ ಅಮೌಂಟು ಅವ್ರಿಗೆ ಹೋಗೋ ಥರ, ಅರ್ಧ ಅಮೌಂಟು ಇವ್ರಿಗೆ ಬರೋ ಥರ ಕ್ಲಿಕ್ ಮಾಡಿದರು. ಹಾಗಾಗಿ ಹೇಳ್ತಾ ಇದ್ದೀನಿ, ಗೂಗಲ್ ಆ್ಯಡ್ಸೆನ್ಸಲ್ಲಿ ನೀವು ಏನೇ ಎಂಟರ್ ಮಾಡೋಕ್ಕೂ ಮುಂಚೆ, ಕ್ಲಿಕ್ ಮಾಡೋಕ್ಕೂ ಮುಂಚೆ ಪ್ರತಿಯೊಂದು ಪ್ರೊಸೀಜರ್ನು ಕೂಡ ಓದ್ಕೊಂಡು ನೀವು ಇದು ಮಾಡಿ, ಓಕೆನಾ. ಇನ್ನೊಂದು ಮೇನ್ ಬಂದುಬಿಟ್ಟು ಕೆಲವೊಂದಷ್ಟು ಚಾನಲ್ಸ್ ಹ್ಯಾಕ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. Because ಏನಂದರೆ ನಮಗೆ ಕೊಲಾಬ್ರೇಷನ್ಸ್ ಅಂತ ಹೇಳಿಬಿಟ್ಟು ಕಳಿಸ್ತಿರ್ತಾರೆ, ಕೊಲಾಬ್ರೇಷನ್ ಅಂತ. ಅದರಲ್ಲೇ ನಮಗೆ ಒಂದಷ್ಟು ಫ್ರಾಡ್ಸ್ ಆ ಥರ ಕಳಿಸ್ತಿರ್ತಾರೆ, ಫ್ರಾಡು ಇರೋಂಥವ್ರು ಹ್ಯಾಕ್ ಮಾಡೋಕ್ಕೆ. ಸೊ ಹಾಗಾಗಿ ಕೆಲವೊಂದಷ್ಟು ಬ್ರ್ಯಾಂಡ್ಸ್ ಅವು ಇವು ಇದ್ದರೆ ನೀವು ನೋಡಿಕೊಂಡು ಕೊಲಾಬ್ರೇಷನ್ ಮಾಡಬೇಕಾದ್ರೆ ಯೋಚನೆ ಮಾಡಿಬಿಟ್ಟು ಅವ್ರು ಏನಾದರೂ ಈ ಥರ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕಳಿಸಿ, ಇಲ್ಲ ನಿಮ್ಮ ಪಿನ್ ಈ ಥರ OTP ಬಂದಿದೆ ಅದನ್ನು ಕಳಿಸಿ ಇದನ್ನು ಕಳಿಸಿ ಅಂದಾಗ ನೀವು ಯಾವುದೇ ಕಾರಣಕ್ಕೂ ಆ ರೀತಿ ಕಳ್ಸೋದಕ್ಕೆ ಹೋಗಬೇಡಿ. ಯಾವುದೇ ಕೊಲಾಬ್ರೇಷನ್ಸ್ ಮಾಡೋ ಅಂಥವ್ರು ಆ ರೀತಿ ಕೇಳೋದಿಲ್ಲ, ಓಕೆನಾ. ಇದು ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ಜನ ಹೇಳ್ತಾಯಿದ್ರು ಪಾಪ, ನಮ್ಮ ಒಂದು ಯೂಟ್ಯೂಬರ್ ಆಗಿರೋಂಥವ್ರು ಒಬ್ಬರು ರೈತ ಮಗಳು ಅಂತಂದೇನೋ ಒಂದು ಚಾನಲ್ ಇದೆ, ಪಾಪ ಅಕ್ಕಂದು ಕೂಡ ಹ್ಯಾಕ್ ಆಗಿತ್ತು. Because ಅವ್ರದ್ದು ಈ ಥರ ಏನಾದರೂ ಆಗಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಕೊಲಾಬ್ರೇಷನ್ ಮಾಡೋ ಟೈಮಲ್ಲಿ ಈ ರೀತಿ ಆಗಿರ್ಬೋದು, ಇಲ್ಲಾಂದರೆ ಹೇಗೆ ಬೇಕಾದ್ರೂ ಕೂಡ ಹ್ಯಾಕ್ ಮಾಡೋವಂಥವ್ರು ಇರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿರಿ ನಿಮ್ಮ ಚಾನಲ್ಲು. ಹಾಗೆ ಇನ್ನೊಂದು ಮೇನ್ ಬಂದುಬಿಟ್ಟು ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದೆ, ನೀವು ಕೆಲವೊಬ್ಬರು ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅನ್ನೋದಕ್ಕಿಂತನೂ ಕೆಲವೊಬ್ರಿಗೆ ಇನ್ನೊಬ್ರು ನೋಡಿ ಸಹಿಸೋಕ್ಕಾಗ್ತಿರಲ್ಲ, ಅವರು ಗ್ರೋ ಆಗ್ತಿದ್ದಾರೆ ಅಂದಾಗ ಅವ್ರನ್ನ ಏನಾದರೂ ಮಾಡಿ ಕೆಳಗಡೆ ಇಳಿಸ್ಬೇಕು ಅನ್ನೋರು ಇರ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಪಟ್ ಅಂತ ಹೋಗ್ಬಿಟ್ಟು ಏನಾದ್ರು ಕೆಟ್ಟದಾಗಿ ಕಾಮೆಂಟ್ ಹಾಕೋದು. ನಂದು ಆಲ್ರೆಡಿ ವೀಡಿಯೋಸ್ ನೋಡಿರ್ಬೋದು, ನಾನು ಎಲ್ಲ ಕಾಮೆಂಟ್ಸ್ನು ಕೂಡ ನಿಮಗೆ ಹಾಕಿ ಒಂದು ವಿಡಿಯೋ ಮಾಡಿದೆ, ಅನಿತಾ ಗೌಡ ಅಂತಂದೇನೋ ಇತ್ತು, ಅವು ಯೂಟ್ಯೂಬರ್ಸೇ ಅವರೆಲ್ಲ. ಅದು ಇವಾಗ ಏನು ಮಾಡಿದ್ದಾರೆ ಅಂದರೆ ಯೂಟ್ಯೂಬ್ ಪಾಲಿಸಿಯಿಂದ ಆ ರೀತಿ ಕೆಟ್ಟದಾಗಿ ಕಾಮೆಂಟ್ ಹಾಕಿದರೆ ಅವರಿಗೆ ಒಂದು ರೀತಿ ಹರಾಸ್ಮೆಂಟ್ ಆಗೋ ಥರ ನೀವು ಏನಾದರೂ ಬೇರೆ ಯೂಟ್ಯೂಬರ್ಸ್ಗೆ ನೀವು ಕಾಮೆಂಟ್ಸ್ನ ಹಾಕಿದ್ರಿ ಅಂತ ಹೇಳಿದರೆ ನಿಮ್ಮ ಒಂದು ಚಾನಲ್ ಇಮಿಡಿಯೇಟ್ಲಿ ಡಿಲೀಟ್ ಆಗುತ್ತೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ. ಇನ್ನೊಬ್ರಿಗೂ ಟಾಂಗ್ ಮಾಡೋಕ್ಕೂ ಮುಂಚೆ, ಇನ್ನೊಬ್ಬರ ಹತ್ರ ಹೋಗ್ಬಿಟ್ಟು ಕೆಟ್ಟದಾಗಿ ಮಾತಾಡೋಕ್ಕೂ ಮುಂಚೆ, ಮೆಸೇಜ್ ಹಾಕೋದಕ್ಕೂ ಮುಂಚೆ, ಕಾಮೆಂಟ್ ಹಾಕೋದಕ್ಕೂ ಮುಂಚೆ ಯೋಚನೆ ಮಾಡಿ. ಯಾಕಂದರೆ ನಿಮ್ಮ ಚಾನಲ್ ಇದ್ದಕ್ಕಿದ್ದಂಗೆ ಡಿಲೀಟ್ ಆಗುತ್ತೆ. ಇದು ಯೂಟ್ಯೂಬಿಂದ ಒಂದು ತಂದಿರುವಂಥ ಒಂದು ಪಾಲಿಸಿ ಇವಾಗ ರೀಸೆಂಟಾಗಿ ಬಂದಿದೆ. ಹಾಗೆ ಕೆಲವೊಂದಷ್ಟು ಪಾಲಿಸಿ ಕೂಡ ಬಂದಿದೆ, ಅದು ಯಾವ್ದ್ಯಾವ್ದು ಅಂತ ನಾನು ನೆಕ್ಸ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಇವಾಗ ನನ್ನ ಪ್ರೆಸೆಂಟ್ ನನಗೆ ಅಮೌಂಟ್ ಎಷ್ಟು ಬಂತಂತನೂ ಕೂಡ ನಾನು ಹೇಳ್ತೀನಿ. ಹಾಗೆ ವ್ಯೂಸು ಯಾವ ರೀತಿ ಗ್ರೋ ಮಾಡ್ಕೋಬೇಕು ಅಂತಲೂ ಕೇಳಿದ್ರಿ. ಮೇನ್ ಬಂದುಬಿಟ್ಟು ನಮ್ಗೆ ವ್ಯೂಸಲ್ಲೇ ನಮಗೆ ಅಮೌಂಟ್ ಅನ್ನೋದು ಆ್ಯಡ್ ಆಗುತ್ತೆ. ತುಂಬ ಸಲ ನಾನು ಯೂಟ್ಯೂಬ್ ಪೇಮೆಂಟ್ಗೋಸ್ಕರ ತುಂಬ ಸಲ ವೇಟ್ ಮಾಡಿರೋದು ಇದೆ. ಯಾಕಂದರೆ ಮನೆಯ ಪರಿಸ್ಥಿತಿ ಆಗಿರ್ಬೋದು, ನಮ್ಗೆ ಕೆಲವೊಂದಷ್ಟು ಈ ಅಮೌಂಟಿಂದನೇ ಡಿಪೆಂಡ್ ಆಗಿರ್ತೀವಿ ನಾವು. ಕೆಲವೊಂದಷ್ಟು ನಾವು ಈ ಒಂದು ಪೇಮೆಂಟ್ ಮೇಲೇ ಡಿಪೆಂಡ್ ಆಗಿರೋವಂಥದ್ದು ಇತ್ತು ಆ ಟೈಮು. ಸೊ ಈಗಲೂ ಕೂಡ ಇದೆ. ಇವಾಗ Youtube Payment ಬಂದಿದೆ ಅಂದರೆ ಅದನ್ನು ನಾವು ಈಗ ಯೂಸ್ ಮಾಡ್ಕೊಳೋ ಥರನೂ ಇಲ್ಲ, ಯಾಕಂದರೆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇದಾವೆ. ಸೊ ಹಂಗಾಗಿ ಅಲ್ಲಿಗೆ ನಾವು ಅದನ್ನು ಸೆಟಲ್ ಮಾಡಬೇಕಷ್ಟೆ.
ಅಂದರೆ ಎದಕ್ಕಾದ್ರು ಸ್ವಲ್ಪ ಯೂಸ್ ಆಗುತ್ತಲ್ಲ ಅನ್ನೋದು ಮೈಂಡ್ ಸೆಟ್ ಇಟ್ಕೊಂಡೆ ನಾವು ಚಾನಲ್ಸ್ನ ಓಪನ್ ಮಾಡಿರ್ತೀವಿ. ಸೊ ಇದು ಅದೇ ರೀತಿ ನಾನು ಕೂಡ ಚಾನಲ್ನ ಓಪನ್ ಮಾಡಿದೆ. ಇವಾಗ ಪರವಾಗಿಲ್ಲ, ಹೋಗ್ತಾ ಇದೆ ಯೂಟ್ಯೂಬ್ ಚಾನಲ್. ಇನ್ನೂ ಕೂಡ ನಾನು ಚೆನ್ನಾಗಿ ಆಗಬೇಕು, ಇನ್ನೂ ಕೂಡ ಗ್ರೋ ಆಗಬೇಕಂದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಯಾಕಂದರೆ ಫಸ್ಟಿಂದನೂ ಕೂಡ ನನ್ನನ್ನು ಕೈ ಹಿಡ್ದಿರೋರು ನೀವೇ. ಸೊ ಮುಂದೆನೂ ಕೂಡ ಕೈ ಹಿಡಿದು ನನ್ನ ಮುಂದೆ ಬರೆಸ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಮೌಂಟ್ ಎಷ್ಟು ಬಂತನೂ ಕೂಡ ಹೇಳ್ತೀನಿ, ಯಾಕಂದರೆ ತುಂಬ ಜನ ವೇಟ್ ಮಾಡ್ತಾ ಇರ್ತೀರಿ. ಕೆಲವೊಂದಷ್ಟು ಟೈಮಲ್ಲಿ ನಾನು ಹೇಳಿಲ್ಲ, ಯಾಕಂತ ಅಂದರೆ ಪೇಮೆಂಟ್ಸ್ ನಂದು ಪ್ರಾಬ್ಲಮ್ ಇತ್ತು. ಕೆಲವೊಂದು ಸಲ 6 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಈ ರೀತಿ ಪೇಮೆಂಟ್ಸ್ನ ಬರ್ತಾಯಿತ್ತು. ಏನು ಪೇಮೆಂಟ್ ಅಂದರೆ ಒಂದು $100 ಆದಾಗ ಈ ತಿಂಗಳಂದರೆ ನಾವು ಡಿಸೆಂಬರಲ್ಲಿ ನಾವು $100 ಕಂಪ್ಲೀಟ್ ಮಾಡಿದರೆ ನಮಗೆ ಡಿಸೆಂಬರಲ್ಲಿ ಪೇಮೆಂಟ್ ಬರೋಲ್ಲ, ನಮ್ಗೆ ಬರೋದು ಜನವರಿಲಿ. ಜನವರಿ 21ಕ್ಕೆ ನಮ್ಗೆ ಕರೆಕ್ಟಾಗಿ ಗೂಗಲ್ ಆ್ಯಡ್ಸೆನ್ಸಿಂದ ಮೇಲ್ ಬರುತ್ತೆ. ಸೊ ಗೂಗಲ್ ಆ್ಯಡ್ಸೆನ್ಸಿಂದ 21ನೇ ತಾರೀಕು ನಮ್ಗೆ ಮೇಲ್ ಬಂದರೆ ನಮಗೆ ಒಂದು 5 ದಿನದೊಳಗಡೆ ಪೇಮೆಂಟ್ ಅನ್ನೋದನ್ನ USA ನಮಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನಮ್ಮ ಒಂದು ಬ್ಯಾಂಕ್ ಅಕೌಂಟ್ ಯಾವ್ದು ಲಿಂಕ್ ಆಗಿರುತ್ತೋ ಅಲ್ಲಿಗೆ ಪೇಮೆಂಟ್ನ ಹಾಕ್ತಾರೆ. ಅಕಸ್ಮಾತ್ ಬರದೇ ಇರೋ ಪಕ್ಷದಲ್ಲಿ ಒಂದು ಸಲ ನೀವು ಬ್ಯಾಂಕಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಅದು ಕೂಡ ಆಗದೇ ಇದ್ದರೆ ಅಲ್ಲೂ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಅವ್ರು ಹೇಳಿದಾಗ ನೀವು ರಿಪೀಟ್ ಆ ಗೂಗಲ್ ಆ್ಯಡ್ಸೆನ್ಸಿಗೆ ಯಾವುದು ನಿಮಗೆ ಗೂಗಲ್ ಆ್ಯಡ್ಸೆನ್ಸಿಂದ ಬಂದಿರುತ್ತಲ್ವ ಮೆಸೇಜು ಮೇಲು, ಅದಕ್ಕೆ ನೀವು ರಿಪ್ಲೈ ಮಾಡಬೇಕು. ನಮಗೆ ಪೇಮೆಂಟ್ ಬಂದಿರಲಿಲ್ಲ, ಇಷ್ಟು ದಿವಸ ಆಯಿತು ನೀವು ಆಗಲೇ ಮೇಲ್ ಕಳಿಸ್ಬಿಟ್ಟು ನಮಗಿನ್ನೂ ಪೇಮೆಂಟ್ ಬಂದಿಲ್ಲ ಅಂತ ಹೇಳಿಬಿಟ್ಟು ನೀವು ರಿಪೀಟ್ ಮೇಲ್ ಮಾಡಿದರೆ ಒಂದಿನ 2 ದಿನದೊಳಗಡೆ ನಿಮಗೆ ಪೇಮೆಂಟ್ ಅನ್ನೋದು ನಿಮಗೆ ಕಳಿಸ್ತಾರೆ. ಹಾಗೆ ನನಗೂ ಕೂಡ ಒಂದು 2 ಸಲ 3 ಸಲ ಇದೇ ರೀತಿ ಪ್ರಾಬ್ಲಮ್ ಆಗಿತ್ತು. ಒಂದು ಸಲ ನನಗೆ ಮೇಲ್ ಬಂದು ಒಂದು ವಾರ 10 ದಿನ ಆದರೂ ಕೂಡ ನಂಗೆ ಪೇಮೆಂಟ್ ಅನ್ನೋದು ಬಂದಿರಲಿಲ್ಲ. ಅದಾದಮೇಲೆ ಮತ್ತೆ ಹೋದ ಪೇಮೆಂಟಲ್ಲಿ ಕೂಡ ನಂಗೆ ಹಾಗೇ ಆಗಿತ್ತು. ಅದಕ್ಕೆ ನಾನು ಏನೂ ಇಲ್ಲ, ಒಂದು ಸಲ ನಾನು ಬ್ಯಾಂಕಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದಾಗ ಏನೂ ಪ್ರಾಬ್ಲಮ್ ಇಲ್ಲಮ್ಮ, ನೀವು ಅವ್ರಿಗೆ ರಿಪೀಟ್ ಮೇಲ್ ಮಾಡಿರಿ ಅಂತ ಫಸ್ಟ್ ಟೈಮ್ ಹೇಳಿದಾಗ ಅದು ಮಾಡಿದೆ. ಅದಾದಮೇಲೆ 2 ದಿನಕ್ಕೆ ನಂಗೆ ಪೇಮೆಂಟ್ ಬಂತು. ಮತ್ತು ಮೊನ್ನೆ ಅಂದರೆ ಹೋದ ಸಲ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಗಿತ್ತು. ಅವಾಗಲೂ ಕೂಡ ನಾನು ಮೇಲ್ ಮಾಡಿದೆ. ಮೇಲ್ ಮಾಡಿದ್ದಾದಮೇಲೆ ನಮಗೆ ಪೇಮೆಂಟ್ ಅನ್ನೋದು ಬಂದಿದ್ದು. ಸೊ ಈ ರೀತಿ ಪ್ರೊಸೀಜರ್ ಇರುತ್ತೆ. ಅಕಸ್ಮಾತ್ ನಿಮಗೆ ಮೇಲ್ ಬಂದರೂ ಪೇಮೆಂಟ್ ಬಂದಿಲ್ಲ ಅಂದರೆ ವೇಟ್ ಮಾಡಿ ಒಂದು 5 ದಿನ 6 ದಿನ, ಮತ್ತು ಒಂದು ಸಲ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂತ ಹೇಳಿದರೆ ನೀವು ಡೈರೆಕ್ಟ್ ಅವರಿಗೆ ರಿಪ್ಲೈ ಮಾಡಿ, ಇಲ್ಲ ನಮ್ಗೆ ಪೇಮೆಂಟ್ ನಾವು ರಿಸೀವ್ ಮಾಡ್ಕೊಂಡಿಲ್ಲ, ನೀವು ಪೇಮೆಂಟ್ ನನಗೆ ಬರುತ್ತೆ ಅಂತ ಹೇಳಿದ್ರಿ ಬಟ್ ರಿಸೀವ್ ಆಗಿಲ್ಲ ನಮಗೆ ಅಂತ ಹೇಳಿಬಿಟ್ಟು ನೀವು ಒಂದು ಪೇಮೆಂಟಿನ ಒಂದು ಸ್ವಲ್ಪ ರಿಪ್ಲೈ ಮಾಡಿದರೆ ಅವರು ನಿಮಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡ್ತಾರೆ. ಹಾಗೆ ತುಂಬ ಫಸ್ಟಿಗೆ ನಾನು ವೀಡಿಯೋಸ್ ಮಾಡ್ಬೇಕಾದ್ರೆ ಏನು ಅಂದರೆ ತುಂಬ ಜನ ಹೇಳ್ತಾಯಿದ್ರು, ಇವಳೇನು ಸುಮ್ಮನೆ ವೀಡಿಯೋಸ್ ಮಾಡ್ತಾಳೆ, ಇದರಿಂದ ಏನು ಲಾಭ ಇವರಿಗೆ, ವೀಡಿಯೋಸ್ ಎಲ್ಲ ಸುಮ್ಮನೆ ಹಾಕ್ತಾರೆ, ಇವ್ರಿಗೇನು ಕೆಲಸ ಇಲ್ವಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ಜನ ಮಾತಾಡ್ತಾಯಿದ್ರು. ಆದರೂ ಕೆಲವೊಂದಷ್ಟು ಜನ ಕಾಲು ಎಳೆಯೋಂಥವ್ರು ಕೂಡ ಇರ್ತಾರೆ. ಆದರೆ ಯಾವುದೂ ಕೂಡ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನಿಮ್ಗೆ ತಾಳ್ಮೆ ಇರಬೇಕು. ಇದರಲ್ಲಿ ತಾಳ್ಮೆ ಇದ್ರೇ ನೀವು ಗ್ರೋ ಆಗೋದಕ್ಕೆ ಆಗೋದು. ಕೆಲವೊಂದಷ್ಟು ಜನ ಏನಂದರೆ ಒಂದು ವರ್ಷ ಆದರೂ ಕೂಡ ಗ್ರೋ ಆಗಿರಲ್ಲ. ಅವ್ರದ್ದು ಒಂದು ಸಬ್ಸ್ಕ್ರೈಬರ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ವಾಚಿಂಗ್ ಅವರ್ಸ್ ಆಗಿರ್ಬೋದು, ಇದಾಗಿರಲ್ಲ. ನಮಗೇನು 1000 ಸಬ್ಸ್ಕ್ರೈಬರ್ಸು 4000 ವಾಚಿಂಗ್ ಅವರ್ಸ್ ಅಂತ ಏನು ಹೇಳಿರ್ತಾರೋ ಅದು ಆಗಿರಲ್ಲ. ಸೊ ನಮಗೆ ಸ್ವಲ್ಪ ತಾಳ್ಮೆ ಅನ್ನೋದು ಇಟ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಆಗುತ್ತೆ. ಮತ್ತು ನಿಮಗೆ ಬೇಗ ನಿಮಗೆ ಮಾನಿಟೈಸೇಷನ್ ಆಗಬೇಕು ಅಂದರೆ ಒಂದು ದಿನಕ್ಕೆ 2 ವೀಡಿಯೋ, ಅಂದರೆ ಲಾಂಗ್ ವೀಡಿಯೋ ನಿಮ್ಗೆ ಹಾಕಿದ್ರೆ ಬೇಗ ಮಾನಿಟೈಸ್ ಆಗುತ್ತೆ. ಶಾರ್ಟ್ ವೀಡಿಯೋ ಹಾಕಿದ್ರೆ ನಿಮಗೆ ಅಂದರೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಲಾಂಗ್ ವೀಡಿಯೋದಲ್ಲಿ. ಶಾರ್ಟ್ ವೀಡಿಯೋದಲ್ಲಿ ಅಷ್ಟು ಬೇಗ ಕಂಪ್ಲೀಟ್ ಆಗಲ್ಲ. ಆದರೂ ಇವಾಗ ಅದನ್ನು ಕೂಡ ಕೊಟ್ಟಿದ್ದಾರೆ, ಶಾರ್ಟ್ ವೀಡಿಯೋಸ್ ಇಷ್ಟು ಆಗಲೇಬೇಕು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಮಾಡಿ ಶಾರ್ಟ್ ವೀಡಿಯೋದಿಂದ ನೀವು ಚೆನ್ನಾಗಿ ಶಾರ್ಟ್ ವೀಡಿಯೋಸ್ ಮಾಡಿದರೆ ಅದರಲ್ಲಿ ಆಟೋಮೆಟಿಕ್ಲಿ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಸೊ ಅದು ಕೂಡ ಬೆನಿಫಿಟ್ ಇದೆ. ನಿಮ್ಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕಂದ್ರೆ ಸ್ವಲ್ಪ ಲಾಂಗ್ ವೀಡಿಯೋಸ್ ಮಾಡಿ, ಆವಾಗ ನಿಮಗೆ ವಾಚಿಂಗ್ ಅವರ್ಸ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಓಕೆನಾ? ಸ್ಟಾರ್ಟಿಂಗ್ ನನಗೆ ಪೇಮೆಂಟ್ ಸಿಕ್ಕಿದ್ದು 10,000. ಸೊ ಪೇಮೆಂಟ್ ಸಿಕ್ಕಿದ್ದು ಸ್ಟಾರ್ಟಿಂಗು. ಇವಾಗ ನನಗೆ ಪೇಮೆಂಟ್ ಬಂದಿದೆ 2 ಮಂತ್ಸ್ ಆದಮೇಲೆ ನಾನೀಗ ಪೇಮೆಂಟ್ ನಾನು ತೊಗೋತಾ ಇರೋದು. ಸೊ 2 ಮಂತ್ಸ್ ಆದಮೇಲೆ ನನಗೆ ಪೇಮೆಂಟ್ ಬಂದಿರೋವಂಥದ್ದು ಎಷ್ಟಂತ ಹೇಳ್ತೀನಿ. ಹೇಳಬಾರ್ದಂತನೂ ಕೂಡ ಹೇಳ್ತಾರೆ ನಮಗೆ, ಬಟ್ ಹೇಳ್ತೀನಿ ಓಕೆನಾ ಎಷ್ಟು ಅಂತಂದು. ಕೆಲವೊಂದಷ್ಟು ಜನ ಏನಂದರೆ ಸುಮ್ಮನೆ ಹೇಳ್ತಿರ್ತಾರೆ, ಇವರು ವ್ಯೂಸ್ಗೋಸ್ಕರ ಹೇಳ್ತಾರೆ, ಪೇಮೆಂಟ್ ಬಂದಿದೆಯೋ ಇಲ್ಲೋ ಸುಮ್ಮನೆ ಕೈಯಲ್ಲಿ ತೋರಿಸಲ್ಲ ಏನಿಲ್ಲ ಅಂತಂದು ಕೂಡ ಕಾಮೆಂಟ್ ಹಾಕೋರಿದ್ದಾರೆ. ಹಾಗಾಗಿ ನಾನು ಪೇಮೆಂಟ್ನ ಕೈಯಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ, ಆಯಿತಾ ಪೇಮೆಂಟು. ಸೊ ಪೇಮೆಂಟ್ ನಿನ್ನೆ ತಾನೇ ನಾವು ರಿಸೀವ್ ಮಾಡ್ಕೊಂಡ್ವಿ. ನಿನ್ನೆ ಬಂದಿದ್ದನ್ನ ರಿಸೀವ್ ಮಾಡ್ಕೊಂಡ ತಕ್ಷಣ ನಾನು ನಿಮಗೆ ತೋರಿಸ್ತಾ ಇರೋದು. ಇವಾಗ ಹೇಳ್ತೀನಿ ಎಷ್ಟು ಬಂದಿದೆ ಪೇಮೆಂಟ್ ಅಂತ ಹೇಳಿ. ಈ ಒಂದು ರಿಮೋಟು, ಯಾಕಂದರೆ ಯಾವುದು ಕೂಡ ಕ್ಲಿಯರಾಗಿ ನಾವು ಹೇಳೋ ಹಾಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಒಂದು ರಿಮೋಟು 5,000 ಆದರೆ ಇಂಥ ರಿಮೋಟ್ನ ನಾವು ಒಂದು 3 ತೊಗೋಬೋದು. ಅಂದರೆ ಇದು 5,000 ಆದರೆ ಇಂಥದ್ದನ್ನು 3 ತೊಗೋಬೋದು. ಸೊ ಅಷ್ಟು ಈ ತಿಂಗಳು ನನಗೆ ಪೇಮೆಂಟ್ ಬಂದಿರೋವಂಥದ್ದು. ಸೊ ಈ ಪೇಮೆಂಟ್ ಬರೋದಕ್ಕೆ ಕಾರಣ ನೀವು. ಸೊ ನಿಮ್ಮಿಂದ ನನಗೆ ಈ ಪೇಮೆಂಟ್ ಅನ್ನೋದು ಸಿಕ್ಕಿದೆ. ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳ್ಬೋದು. ಲೇಟಾಗಿ ಬಂದಿದೆ, ಇಲ್ಲ ಅಂತ ಹೇಳಲ್ಲ, ಲೇಟಾಗಿ ಬಂದರೂ ಕೂಡ ನನಗೆ ಖುಷಿ ಇದೆ. ಯಾಕಂದರೆ ಸ್ವಲ್ಪ ಕಷ್ಟದಲ್ಲಿದ್ದಾಗ ಈ ರೀತಿ ಬಂದಾಗ ಏನೋ ಆ ಒಂದು ಕಷ್ಟ ಸ್ವಲ್ಪನಾದರೂ ತೀರುತ್ತಲ್ಲ ಅನ್ನೋ ಒಂದು ಭರವಸೆಯಲ್ಲಿರ್ತೀವಿ. ಈ ರೀತಿ ಪೇಮೆಂಟ್ 3 ತಿಂಗಳಿಗೊಮ್ಮೆ ಈ ಥರ ಪೇಮೆಂಟ್ ಬರ್ತಾಯಿದೆ, 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಪರವಾಗಿಲ್ಲ. ಇನ್ನು ನಾನು ಎಫರ್ಟ್ ಹಾಕಲೇಬೇಕು. ಸೊ ಇನ್ಮೇಲೆ ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ, ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ನ ಕಳಿಸ್ತೀನಿ. ಹಾಗೆ ಎಷ್ಟೊಂದು ಜನ ಹೇಳ್ತಾಯಿದ್ರಿ ವೆಯ್ಟ್ ಲಾಸ್ ಬಗ್ಗೆ ಹೇಳಿ, ವೆಯ್ಟ್ ಲಾಸ್ ಟಿಪ್ಸ್ ಹೇಳ್ತಾನೆ ಇಲ್ವಲ್ಲ ನೀವು ಅಂತ ಕೇಳ್ತಾಯಿದ್ದೆ. ಸೊ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಷ್ಟು ಫ್ರೆಂಡ್ಸ್, ನನ್ನ ಒಂದು YouTube Payment ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ನಿಮಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೋತೀನಿ. ನನಗೆ ಎಷ್ಟು ಖುಷಿಯಾಗಿದೆ ಅಷ್ಟೇ ಖುಷಿ ನಿಮಗೂ ಕೂಡ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ನೀವು ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಲೈಕ್ ಮಾಡಿದಾಗ ನಾನು ನೆಕ್ಸ್ಟ್ ಪೇಮೆಂಟ್ ಬಂದಾಗಲೂ ಕೂಡ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಇಲ್ಲ ಅಂದರೆ ನಿಮ್ಗೆ ಇಷ್ಟ ಆಗಿಲ್ಲ ಈ ವಿಡಿಯೋ ಬಿಡು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಪೇಮೆಂಟ್ ಬಂದಾಗ ನಾನು ಹಂಚ್ಕೊಳೋದಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಲೈಕ್ ಮಾಡಿ, ಓಕೆನಾ? ಬಾಯ್.